ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಿ ಅಂತ ಆಶಿಸ್ತೀನಿ. ನಾನು ಚೆನ್ನಾಗಿದ್ದೀನಿ ದೇವ್ರ ದಯದಿಂದ. ಸೊ ಇವತ್ತು ಒಂದು ರೆಸಿಪಿ ಮಾಡೋಣ ಫ್ರೆಂಡ್ಸ್. ಇದ್ರದ್ದು ಸೋಯಾ ಚುಂಕ್ಸ್ದು ರೆಸಿಪಿ ಮಾಡೋಣ. ಅದಕ್ಕೆ ಅದು ಗೋಂಗೂರ ಸೋಯಾ ಚಂಕ್ಸ್, ಅಯ್ಯೋ, ಅದು ಗೋಂಗೂರ ಸೋಯಾ ಚಿಂಗ್ಸ್ ಗ್ರೇವಿ ಗೊತ್ತಾಯ್ತಾ ಫ್ರೆಂಡ್ಸ್? ಸೋಯಾ ಚಿಂಗ್ಸ್ ಅಂದರೆ ಗೊತ್ತಲ್ಲ, ಅದು ಮೀಲ್ ಮೇಕರ್, ಅದು ಮೀಲ್ ಮೇಕರು. ಗೋಂಗೂರ ಸೊಪ್ಪಂದರೆ ಇದು ಆಂಧ್ರದಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ ಆಂಧ್ರ ಅವರು. ಸೊ ಅದೇ ಅವ್ರ ಸ್ಟೈಲಲ್ಲೇ, ಆಂಧ್ರ ಸ್ಟೈಲಲ್ಲೇ ನಾವು ಈ ಗೋಂಗೂರ ಸೊಪ್ಪಾಕಿ ಸೋಯಾ ಚಂಕ್ಸ್ ಹಾಕಿ ಗ್ರೇವಿ ಮಾಡೋಣ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದು ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಅದಕ್ಕೆ 2 ಸ್ಪೂನು ಗರಂ ಮಸಾಲ ತೊಗೊಂಡಿದ್ದೀನಿ, 1 ಸ್ಪೂನು ಅಲ್ಲ ಇದು 2 ಸ್ಪೂನು ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ಅಂದರೆ ಬರೀ ಖಾರದ ಪುಡಿ, ಅಂದರೆ ಬರೀ ಖಾರದ ಪುಡಿ, ಅಚ್ಚ ಖಾರದ ಪುಡಿ.
ಅಚ್ಕಾರ.
ಆಮೇಲೆ 2 ಸ್ಪೂನು ಜೀರಾ ಪೌಡರ್ ತೊಗೊಂಡಿದ್ದೀನಿ. ಆಮೇಲೆ 2 ಸ್ಪೂನು ಇದು ಧನಿಯಾ ಪೌಡರ್ ತೊಗೊಂಡಿದ್ದೀನಿ. 2 ಸ್ಪೂನು ಸೋಯಾ, 2 spoon garam masala, 2 spoon jeera powder, 2 spoon ಧನಿಯಾ ಪುಡಿ, 2 ಸ್ಪೂನು ಅಚ್ಕಾರದ ಪುಡಿ.
Garam masala,
ಇಲ್ಲಿ ಚಿಕ್ಕದು ಮೀಡಿಯಮ್ ಸೈಜ್ದು 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದೇ ಒಂದು ದಪ್ಪದು ಟೊಮೆಟೊ, ನಾಟಿ ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಗೋಂಗೂರ ಸೊಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ಈ ಕಡೆ ತೋರ್ಸಮ್ಮ. ನೋಡಿ ಫ್ರೆಂಡ್ಸ್, ಈ ಥರ ಗೋಂಗೂರ ಸೊಪ್ಪು ತೊಗೊಂಡಿದ್ದೀನಿ. ಆಮೇಲೆ
ginger garlic paste.
ginger Garlic paste ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಏನು ಮಾಡ್ಬೇಕು ನಾವು, ಚೆನ್ನಾಗಿ ಹಿಂಗೆ ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ ನಾನು. ಇದು ಸುಮಾರು ಒಂದು ಅರ್ಧ ಗಂಟೆ ಆಯಿತು ನಾನು ನೆನೆಸಿ. ಸೊ ಇದನ್ನು ಚೆನ್ನಾಗಿ ನೀರಿಂಗೆ ಹಿಂಡ್ಕೊಂಡು ಒಂದು ತಟ್ಟೆಗೆ ತೊಗೋಬೇಕು ಫ್ರೆಂಡ್ಸ್ ಎಲ್ಲನೂ. ಇದು ತೊಗೊಂಡ್ಮೇಲೆ ಏನು ಮಾಡಬೇಕು ಅಂತ ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಸೋಯಾ ಚಂಕ್ಸ್ನ ಚೆನ್ನಾಗಿ ನೀರೆಲ್ಲ ಹಿಂಡಿ ಈ ಥರ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಏನು ಮಾಡಬೇಕು ಅಂದರೆ, ನೋಡಿ ಫ್ರೆಂಡ್ಸ್, ಇದು ಸ್ಟವ್ ಅಂಟಿಸ್ಕೊಂಡು 2 ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಇದು ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಸ್ವಲ್ಪ ಹುರ್ಕೋತೀನಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸುಮ್ಮನೆ ಒಂದು ಸ್ವಲ್ಪ ಹುರ್ಕೋಬೇಕು, ಅದು ಏನಿಲ್ಲ, ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ ಅದೆಲ್ಲ, ಅಯ್ಯೋ ನೀರಿನ ಅಂಶ ಇರುತ್ತೆ ಅದೆಲ್ಲ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇದನ್ನು ಹಿಂಗೆ ಸುಮ್ಮನೆ ಒಂದು ಸತಿ ಫ್ರೈ ಮಾಡಿಕೊಂಡ್ರೆ ನೋಡಿ ಎಷ್ಟೊಂದಿತ್ತು, ಈಗ ಸ್ವಲ್ಪ ಆಗಿದೆ.
ಈಗ ಇದೇ ಬಾಟ್ಲಿಗೆ ಫ್ರೆಂಡ್ಸ್ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಇದು ಸ್ವಲ್ಪ ಹಾಕೊಳ್ಳಿ ಇಷ್ಟೇ. ನೋಡಿ, ಒಂದು ನನ್ನ ಕೈಯಲ್ಲಿ ಒಂದು ಹಿಡಿಯಷ್ಟು ಅಷ್ಟೇ ಇದು. ಯಾಕಂದರೆ ಇದು ತುಂಬ ಹುಳಿ ಇರುತ್ತೆ, ನೋಡಿ ಹಾಕೊಳ್ಳಿ. ಆ ಸೊಪ್ಪನ್ನ ಅದಕ್ಕೆ ಹಾಕ್ತೀನಿ. ಇದು ಎಣ್ಣೆ ಅದ್ರಲ್ಲಿ ಬಿಡೋ ನೀರಲ್ಲೇ ಬೇಯ್ಕೊಳ್ಳುತ್ತೆ ಫ್ರೆಂಡ್ಸ್, ನೀರು ಗೀರು ಏನು ಹಾಕೋದು ಬೇಕಾಗಿಲ್ಲ. ಆಮೇಲೆ ಈಗ ತೊಗೊಂಡಿರೋ ಅಂಥ ನಾನು 5 ಹಸಿಮೆಣ್ಸಿನ್ಕಾಯಿನೂ ಇದಕ್ಕೆ ಹಾಕೋತಾ ಇದ್ದೀನಿ. ಇದು ನೋಡಿ, ಇದರಲ್ಲೇ ಬೆಂದೋಗುತ್ತೆ ಇದು. ಒಂದು ಸ್ವಲ್ಪ ಬೆಂದ್ಬಿಡುತ್ತೆ, ಒಂದು 15 ನಿಮಿಷ ಸಾಕು. ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಇದು ಹುರ್ಕೊಂಡಿದ್ದೀನಿ, ಅಂದರೆ ಬೇಯಿಸ್ಕೊಂಡಿದ್ದೀನಿ ಗೋಂಗೂರದು. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೀವು ಇದು ಗ್ರೈಂಡ್ ಮಾಡ್ಕೋಬೇಕಂದ್ರೆ ನೀವು ಚಿಕ್ಕ ಜಾರ್ಗೆ ಹಾಕೊಳ್ಳಿ, ಯಾಕಂದರೆ ಸೊಪ್ಪು ಸ್ವಲ್ಪ ಇಷ್ಟೇ ಇರೋದು, ಅದಕ್ಕೆ ಚಿಕ್ಕ ಜಾರಲ್ಲಿ ಹಾಕೊಳ್ಳಿ. ನೀವೇನಾದರೂ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡ್ರೆ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿ, ಇಲ್ಲಾಂದರೆ ಸ್ವಲ್ಪ ಹಾಕಿ, ಯಾಕಂದರೆ ಅದು ತುಂಬ ಹುಳಿ ಇರುತ್ತೆ ಸೊಪ್ಪು, ಹುಳಿ ಸೊಪ್ಪು ಅದು. ಸ್ವಲ್ಪ ಮಾಡಿರೋದನ್ನು ನೀವು ಚಿಕ್ಕ ಜಾರ್ಗೆ ಹಾಕೊಳ್ಳಿ. ನಂದು ಚಿಕ್ಕ ಜಾರ್ ಸರಿ ಇಲ್ಲ, ಅದಕ್ಕೆ ದೊಡ್ಡದ್ರಲ್ಲಿ ಹಾಕೋತಾ ಇದ್ದೀನಿ. ನಾನು ರುಬ್ಕೊಂಡ್ನಲ್ಲ, ಅದೀಗ ಮಿಕ್ಸಿ ಜಾರಿಂದ ತೆಗಿತಾ ಇದ್ದೀನಿ. ಇದು ಗೋಂಗೂರ ಸೊಪ್ಪಿನ ಪೇಸ್ಟ್. ನೋಡಿ ಹಾಕೊಳ್ಳಿ, ಯಾಕಂದರೆ ನಿಮ್ಗೆ ಹುಳಿ ಮುಂದೆ ಬೇಕು ಅಂದರೆ ಹಾಕೊಳ್ಳಿ ಫ್ರೆಂಡ್ಸ್. ನಾನು ಯಾಕಂದರೆ ಆಮೇಲೆ ಟೊಮೊಟೊನೂ ಸ್ವಲ್ಪ ಹಾಕೋತೀವಿ, ಸೊ ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಾನು ಸೋಯಾ ಚಂಕ್ಸ್ನ ನೋಡಿ, ಈ ಬಟ್ಲಿದೆ ನೋಡಿ, ಈ ಬಟ್ಲಿದೆ ನೋಡಿ ಫ್ರೆಂಡ್ಸ್, ಇದರಲ್ಲಿ 2 ಬಟ್ಲು ತೊಗೊಂಡಿದ್ದೀನಿ ಸೋಯಾ ಚಂಕ್ಸ್. ನೋಡಿ ಈ ಥರ ಬಟ್ಲು. ಬಾಣಲಿ ಇಟ್ಕೊಂಡು ಸ್ಟವ್ ಅಂಟಿಸ್ಕೊತಾ ಇದ್ದೀನಿ. ಇದಕ್ಕೆ ಫ್ರೆಂಡ್ಸ್ ನೋಡಿ, ಒಂದು 7 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅಂದಾಜು ಮೇಲೆ ಹಾಕ್ಕೊಂಡಿದ್ದೀನಿ ನಾನು, ಲೆಕ್ಕ 7 ಸ್ಪೂನೇ ಅಂತ ಅನಿಸುತ್ತೆ ನನಗದು, ಯಾಕಂದರೆ ಕಣ್ಣಳತೆಯಲ್ಲಿ ಗೊತ್ತಾಗುತ್ತೆ, ದಿನ ಅಡುಗೆ ಮಾಡ್ತೀವಲ್ಲ. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಕಾದಿದೆ, ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು ಫ್ರೆಂಡ್ಸ್. ಇದು ಈರುಳ್ಳಿನ ಇದು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈರುಳ್ಳಿ ನೋಡಿ ಇಷ್ಟು ಬಾಡಿದೆ, ಇಷ್ಟು ಬಾಡಿದ್ರೆ ಸಾಕು. ಇವಾಗ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ಳೋಣ. ನೋಡಿ, 1 ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಬೆಳ್ಳುಳ್ಳಿದೆಲ್ಲ ಹಸಿ ವಾಸನೆ ಹೋಗಿದೆ, ಬೆಳ್ಳುಳ್ಳಿ ಶುಂಠಿದು. ಇವಾಗ ಟೊಮೆಟೊ ಹಾಕೋಣ. ಟೊಮೆಟೊನು ಸ್ವಲ್ಪ ಚೆನ್ನಾಗಿ ಬಾಡಬೇಕು ಫ್ರೆಂಡ್ಸ್.
ನೋಡಿ, ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ನೋಡಿ, ಇದು ಟೊಮೆಟೊ ಸ್ವಲ್ಪ ಚೆನ್ನಾಗಿ ಬಾಡಲಿ. ಫ್ರೆಂಡ್ಸ್, ಟೊಮೊಟೊ ಎಲ್ಲ ಇಷ್ಟು ಬಾಡಿದೆ ನೋಡಿ ಈ ಥರ. ಇವಾಗ ನಾವು ತೊಗೊಂಡಿರೋಂಥ ಸ್ಪೈಸಸ್ ಪೌಡರ್ಗಳನ್ನ ಹಾಕೊಳ್ಳೋಣ ಫ್ರೆಂಡ್ಸ್. ಅಂದರೆ ಎಲ್ಲ ಪೌಡರ್ಗಳು, ಪುಡಿಗಳು, ಮಸಾಲೆ ಪುಡಿಗಳು ಎಲ್ಲ ಈಗ ಹಾಕೊಳ್ಳೋಣ. ಹಾಕ್ಕೊಂಡು ಸ್ವಲ್ಪ ಖಾರ ವಾಸನೆ ಹೋಗೋ ಅಷ್ಟು ಫ್ರೈ ಮಾಡ್ಕೊಳ್ಳೋಣ. ಇದು ಸ್ಮೆಲ್ ಹೋಗ್ಬಿಡ್ಬೇಕು. ಈ ಸ್ಪೈಸಸ್ ಪೌಡರ್ದೆಲ್ಲ ಹಸಿ ಸ್ಮೆಲ್ ಹೋಗಿ ಸ್ವಲ್ಪ ಇದು ಮಾಡ್ಕೊಳ್ಳೋಣ. ಇದು ಎಲ್ಲ ಎಣ್ಣೆ ಬಿಡ್ತು ಕ್ಲೀನಾಗಿ ಫ್ರೈ ಆಗಿ. ಇವಾಗ ನಾನು ಈ ರುಬ್ಕೊಂಡಿದ್ದೀವಲ್ಲ ಗೋಂಗೂರ ಪೇಸ್ಟು, ಅದನ್ನು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೊಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ರೈಸ್ಗೆ, ರೊಟ್ಟಿಗೆ ಎಲ್ಲ ತಿನ್ಬೋದು, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂಥರ ಡಿಫ್ರೆಂಟಾಗಿರುತ್ತೆ. ಸೊ ನೋಡಿ, ಇದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಬೇಯಿಸ್ಕೊಂಡಿದ್ದೀವಿ ಗೋಂಗೂರ, ಆದರೂ ಒಂದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇದನ್ನು ಆಯಿಲೆಲ್ಲ ಬಿಟ್ಕೊಂಡಿದೆ. ಇವಾಗ ನಾವು ಸೋಯಾ ಚಂಕ್ಸ್ ಇಟ್ಕೊಂಡಿದ್ದೀವಲ್ಲ, ಇದು ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಇವಾಗ ಈ ಥರ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನೋಡಿ, ಇನ್ನೊಂದು ಸ್ವಲ್ಪ ಈ ಥರ ಹಾಕ್ಕೊಂಡು ಇವಾಗ ಟೇಸ್ಟಿಗೆ ತಕ್ಕಂತೆ, ರುಚಿಗೆ ತಕ್ಕಂತೆ ಉಪ್ಪು ಹಾಕೊಳ್ಳೋಣ. ನೋಡಿ ಹಾಕೊಳ್ಳಿ ಉಪ್ಪು ಫ್ರೆಂಡ್ಸ್. ಈಗ ನೋಡಿ, ಕ್ಲೀನಾಗೆ ಇದನ್ನೆಲ್ಲ ಈ ಥರ ಇದು ಮಾಡಿಕೊಂಡು ಒಂದು ಸ್ವಲ್ಪ ಬೇಯಕ್ಕೆ ಬಿಡೋಣ ಫ್ರೆಂಡ್ಸ್. ಇದು ಸೋಯಾ ಚಂಕ್ಸ್ ಎಲ್ಲ ಖಾರ ಅದ್ರ ಜೊತೆಗೆ ಸ್ವಲ್ಪ ಬೇಯಲಿ. ತುಂಬ ಸುಲಭ ಫ್ರೆಂಡ್ಸ್ ಇದು. ಆಮೇಲೆ ಒಳ್ಳೆ ಟೇಸ್ಟು ಇರುತ್ತೆ, ಒಂಥರ ಡಿಫ್ರೆಂಟಾಗಿ ತಿಂದಂಗೆ ಇರುತ್ತೆ ಇದು. ಯಾವಾಗಲೂ ತರಕಾರಿ ಅದು ಇದು ತಿಂತಾನೆ ಇರ್ತೀವಲ್ವ, ಇದು ಒಂಥರ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ.
ನೋಡಿ, ಹಾಕ್ಬಿಟ್ಟು ತಿರುಗಿಸಿದ್ರೆ ಮುಗೀತು ಫ್ರೆಂಡ್ಸ್. ಸೊ ನಮ್ಮದು ಸೋಯಾ ಚಂಕ್ಸ್ ವಿತ್ ಗೋಂಗೂರ ಸೊಪ್ಪು ಮುಗೀತು, ಅಂದರೆ ಗ್ರೇವಿ ಆಯಿತು ನೋಡಿ.
ಗ್ರೇವಿ.
ನೋಡಿ ಫ್ರೆಂಡ್ಸ್, ಇದು ಗೋಂಗೂರ ಸೋಯಾ ಚಂಕ್ಸ್ ಗ್ರೇವಿ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಎಲ್ಲದಕ್ಕೂ ತಿನ್ನೋಕ್ಕೆ ಟೇಸ್ಟಿಯಾಗಿ. ಇದನ್ನು ನೀವು ಮಾಡಬೇಕು ಅಂದರೆ ನನ್ನ ವಿಡಿಯೋ ಲಾಸ್ಟ್ವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ಸೊ.